ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ಅವನಿಗೆ ಫ್ಲವರ್ ಪಲ್ಯ ಮಾಡಬೇಕಿತ್ತು. ಹಾಗಾಗಿ ಫ್ಲವರ್ ಕಟ್ ಮಾಡಿ ಬಿಸಿ ನೀರಿಗೆ ಉಪ್ಪು ಅರಿಶಿನ ಹಾಕಿ ಅದು ಅದರಲ್ಲಿರೋದು ಹಸಿರು ಹಸಿರು ಹುಳ ಬಿಡಲಿ ಅಂಥೇಳಿ ಒಂದು 10 ನಿಮಿಷ ಇಟ್ಟರಾಯ್ತು ಅಂತ ಮೊದಲೇ ಕಟ್ ಮಾಡಿಟ್ಟು ಆಮೇಲೆ ಗ್ಯಾಸಿಗೆ ವಿಭೂತಿ ಅದು ಹಚ್ಚಿದ್ರಾಯ್ತು ಅಂಥೇಳಿ ಬಂದೆ. ನಾನು ರಾತ್ರಿನೇ ಕ್ಲೀನ್ ಮಾಡಿಡ್ತೀನಿ, ಯಾಕಂದ್ರೆ ನನಗೆ ಬೆಳಗ್ಗೆ ಕ್ಲೀನ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಕ್ಲೀನ್ ಮಾಡ್ಕೊತ ಕೂತ್ಕೊಂಡ್ರೆ ನಂಗೆ ಓದೋಕೆ ಟೈಮ್ ಸಿಗಲ್ಲ ಅಂಥೇಳಿ ಯಾವಾಗಲೂ ನಾನು ರಾತ್ರಿಗೆ ಕ್ಲೀನ್ ಮಾಡಿಡ್ತೀನಿ. ಅಂದ್ರೆ ಬೆಳಗ್ಗೆ ಬೇಗ ಅವ್ನ ಬಾಕ್ಸ್ ಕಟ್ಟೋಕೆ ಈಸಿ ಆಗುತ್ತೆ ಅಂಥೇಳಿ. ಇವಾಗ ಈ ವಿಭೂತಿ ಎಲ್ಲ ಮಾಡಿ ಅಂದ್ರೆ ಚಪಾತಿ ಹಿಟ್ಟು ನಾದಿಟ್ಟು ಪಲ್ಯ ರೆಡಿ ಮಾಡ್ಕೊತೀನಿ ನಾನು. ಪಲ್ಯ ರೆಡಿ ಮಾಡಿಕೊಂಡ್ರೆ ಅಷ್ಟೊತ್ತಿಗೆ ಏನಾಗುತ್ತೆ, ಚಪಾತಿ ಹಿಟ್ಟು ನೆನಿತೈತಿ, ಅವಾಗ ಚಪಾತಿ ಮಾಡ್ಬೋದು ಅಂಥೇಳಿ. ಯಾಕಂದ್ರೆ ಫ್ಲವರ್ ಪಲ್ಯ ಏನು ಈಸಿಯಾಗೆ ಮಾಡ್ಬೋದು, ಅದೇನು ಫುಲ್ ಮಸಾಲೆ ಅದು ಏನು ಹಾಕಿ ಮಾಡ್ತಿಲ್ಲ, ಯಾಕಂದ್ರೆ ಅವ್ನ ಬಾಕ್ಸಿಗೆಲ್ಲ ಬೇಗ ಆಗಬೇಕು ಅಂಥೇಳಿ. ಅದು ಫ್ಲವರ್ನ ಕಾಲಿಫ್ಲವರ್ನ ಏನೈತಿ ಸ್ವಲ್ಪ ಕ್ಲೀನ್ ಮಾಡೋದೇ ನೋಡಿಕೊಂಡು ಕ್ಲೀನ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಅದ್ರೊಳಗೆ ಸಣ್ಣ ಸಣ್ಣ ಗ್ರೀನ್ ಹುಳ ಇರ್ತವೆ. ಅದಕ್ಕೆ ಅದೊಂದು ಸ್ವಲ್ಪ ಹೊತ್ತು ಅದರನ್ನು ಇರೋ ಹುಳಗಳು ಬಿಡಲಿ ಅಂಥೇಳಿ ಸ್ವಲ್ಪ ಬೇಗನೆ ಕಟ್ ಮಾಡಿ ಬಿಸಿ ನೀರು ಉಪ್ಪು ಅರಿಶಿನ ಹಾಕಿ ಇಟ್ಟಿದ್ದೆ. ಆಮೇಲೆ ಗ್ಯಾಸೆಲ್ಲ ಕ್ಲೀನ್ ಮಾಡಿದ ಮೇಲೆ ನಾನು ಪಲ್ಯನ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಏನಿಲ್ಲ, ಈಸಿಯಾಗಿ ಮಾಡ್ಬೋದು. ಎಣ್ಣೆ ಹಾಕೀನಿ, ಜೀರಿಗೆ ಸಾಸ್ವೆ ಹಾಕಿ ಅದೆಲ್ಲ ಸ್ವಲ್ಪ ಚಿಟಪಟ ಅಂದಮೇಲೆ ಇದನ್ನು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿರ್ತೀವಿ. ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿ ಆ ಪಲ್ಯಕ್ಕೆ ಒಗ್ಗರಣೆ ಹಾಕಿದ್ರೆ ಮುಗಿದೋಯ್ತು ಅಷ್ಟೇ. ಜಾಸ್ತಿ ಏನು ಮಸಾಲೆ ಏನು ಹಾಕಿಲ್ಲ. ಈಗ ಎಣ್ಣೆ ಕಾಯಿತು ಅಂದ್ರೆ ಎಣ್ಣೆ ಕಾದ್ಮೇಲೆ, ಯಾಕಂದ್ರೆ ನನಗೆ ಸಣ್ಣ ಮಗ ಇರೋದ್ರಿಂದ ನಾನು ರಾತ್ರಿ ಕ್ಲೀನ್ ಮಾಡಿದ್ರೆ ನನಗೆ ಬೆಳಗ್ಗೆ ಬೇಗ, ಯಾಕಂದ್ರೆ ಚಪಾತಿ ಮಾಡೋದು ಒಂದು ಸ್ವಲ್ಪ ಲೇಟೇ ಆಗುತ್ತಲ್ಲ, ಅದಕ್ಕೆ ಬೇಗ ಆಗಲಿ ಅನ್ನೋದಕ್ಕೋಸ್ಕರ ನಾನು ರಾತ್ರಿಯೇ ಫುಲ್ ಅಡುಗೆ ಮನೇನ ಪಾತ್ರೆ ತೊಳೆದಿಂದ ಹಿಡಿದು ಎಲ್ಲ ಕ್ಲೀನ್ ಮಾಡಿ ಮಲಗಿಬಿಟ್ಟಿರ್ತೀನಿ. ಅಂದ್ರೆ ಬೆಳಗ್ಗೆ ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಆದರೂ ಅಲ್ಲಿಗೆ ಅದು ಟೈಮ್ ಅಡ್ಜಸ್ಟ್ ಆಗುತ್ತಂತ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕಿದೆ. ಹಸಿಮೆಣ್ಸಿನ್ಕಾಯಿ ಹಾಕಿದ ಮೇಲೆ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗುತ್ತನ ಫ್ರೈ ಮಾಡಿ ಆಮೇಲೆ ಏನೈತಿ ಫ್ಲವರ್ ಹಾಕಬೇಕಷ್ಟೆ. ಇವಾಗ ಫ್ಲವರ್ ಹಾಕೋತಾ ಇದ್ದೀನಿ ನೋಡಿ.
ಒಂದು 3-4 ನಿಮಿಷದಲ್ಲೆಲ್ಲ ಈ ಪಲ್ಯನ ಮಾಡ್ಕೋಬೋದು. ಚಪಾತಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರ್ತೈತಿ. ಇವಾಗ ಎಣ್ಣೆ ಒಳಗೆ ಎಲ್ಲ ಕಡೆ ಹೊಳ್ಳಾಡಿಸಿ, ಯಾಕಂದರೆ ಎಲ್ಲ ಕಡೆನೂ ಎಣ್ಣೆ ಹಿಡೀಲಿ ಅಂಥೇಳಿ. ಆಮೇಲೆ ಇದಕ್ಕೆ ಏನು ಮಾಡಬೇಕು, ಉಪ್ಪು ಅರಿಶಿನ ಅದನ್ನೆಲ್ಲ ಆಮೇಲೆ ಹಾಕಬೇಕು. ಈಗ ಅರಿಶಿನ ಉಪ್ಪು ಹಾಕಿದೆ. ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇತ್ತು, ಹಂಗಾಗಿ ಒಂದು ಸ್ವಲ್ಪ ಸ್ವೀಟು ಹಾಕಿದೆ ನಾನು ಶುಗರ್ನ. ನೀವು ಇಷ್ಟ ಆದ್ರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಶುಗರ್ನೇನು ಸ್ಕಿಪ್ ಮಾಡ್ಬೋದು. ನಾನು ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಖಾರ ಇರೋದ್ರಿಂದ ಮಗನಿಗೆ ಬಾಕ್ಸಿಗೆಲ್ಲ ಅಂಥೇಳಿ ನಾನು ಸಕ್ಕರೆನ ಹಾಕಿದೆ, ಖಾರ ಇರೋದಕ್ಕೋಸ್ಕರ ಅಂಥೇಳಿ. ಯಾಕೆ ಬೆಳಗ್ಗೆ ಬೆಳಗ್ಗೆ ಬಾಕ್ಸ್ ಕಟ್ಟೋದೇ ಒಂದು ತಲೆನೋವು ಕೆಲಸ ಅನ್ನಂಗೆ ಆಗ್ಬಿಡ್ತೈತಿ. ಯಾಕಂದ್ರೆ ಅವ್ರಿಗೆ ಏನು ಇಷ್ಟ ಆಗುತ್ತೆ ಆ ಅಡುಗೆ ನಾವು ರೆಡಿ ಮಾಡ್ಬೇಕಾಗತ್ತೆ. ಮತ್ತು ಇನ್ನೊಂದು ಅವ್ರ ಟೇಸ್ಟಿಗೆ ಹೊಂದ್ಕೊಂಡು ಅಡುಗೆ ಮಾಡ್ಬೇಕಾಗತ್ತೆ. ಹಾಗಾಗಿ ಅವನಿಗೆ ಫ್ಲವರ್ ಪಲ್ಯ ಮತ್ತು ಚಪಾತಿನ ಮಾಡಿದೆ ನಾನು. ಆ ಕಡೆ ಹಾಗೆ ಪಕ್ಕಕ್ಕೆ ಟೀಗೂ ಇಟ್ಕೊಂಡೆ. ಅಂದ್ರೆ ಪಲ್ಯ ಆದ ತಕ್ಷಣ ಟೀ ಕುಡಿದು ಆಮೇಲೆ ಚಪಾತಿ ಮಾಡಿದ್ರಾಯಿತು ಅಂಥೇಳಿ. ಇನ್ನೊಂದು ಇದೇ ವಿಡಿಯೋದೊಳಗೆ ನಾನು ನನ್ನ ಟ್ಯೂಷನ್ ಮಕ್ಕಳಿಗೆ ಹೆಂಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ ಅಂಥೇಳಿ ಅದು ಇಷ್ಟು ವಿಡಿಯೋ ಹಾಕೀನಿ ನೋಡಿರಿ. ಮತ್ತು ಆಮೇಲೆ ಏನು ಮಾಡಬೇಕು, ಇದಕ್ಕೆ ಟೊಮೆಟೊ ಹಾಕ್ತಂದ್ರೆ ಹುಳಿ ಹುಳಿ ಚೆನ್ನಾಗಿರುತ್ತೆ ಅಂಥೇಳಿ ಒಂದು ಟೊಮೆಟೊ ಹಾಕೀನಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಕುದಿಸ್ಬಿಡ್ಬೇಕು ಅಷ್ಟೇ. ಅದನ್ನು ಬಿಟ್ಟರೆ ಏನು ಮತ್ತೆ ಹೆಚ್ಚಳತಿ ಹಾಕಂಗೇನಿಲ್ಲ. ನನ್ನ ಟ್ಯೂಷನ್ ಮಕ್ಕಳಿಗೆ ನಾನು ಎಲ್ಲ ಮಕ್ಕಳಿಗೂ ಹೋಮ್ವರ್ಕ್ ಮಾಡ್ಸೋಂಗಿಲ್ಲ ಟ್ಯೂಷನಲ್ಲಿ. ಯಾರು ಪೇರೆಂಟ್ಸು ಹೋಮ್ವರ್ಕ್ ಮಾಡ್ಸಂತಾರೆ ಅಷ್ಟು ಮಕ್ಳಿಗೆ ಮಾತ್ರ ನಾನು ಹೋಮ್ವರ್ಕ್ ಮಾಡಿಸ್ತೀನಿ. ಉಳ್ದಿರೋರಿಗೆ ನಾನು ಹೆಚ್ಚಳತಿ ಏನು ಪ್ರಾಕ್ಟೀಸ್ ಮಾಡಿಸ್ಬೇಕಂತ ಅಂದ್ಕೊಂಡಿರ್ತೀನಿ ಅದನ್ನು ಪ್ರಾಕ್ಟೀಸ್ ಮಾಡಿಸ್ತೀನಿ. ಮತ್ತು ಅವತ್ತು ಅವ್ರದ್ದು ಏನು ಕ್ಲಾಸಲ್ಲಿ ಮಾಡಿರ್ತಾರೆ ಕ್ವಶನ್ ಆನ್ಸರ್ ಅದು ಬರ್ಸಿದ್ರು ಅಂದ್ರೆ ಅದನ್ನು ಇಲ್ಲೇ ರಿವಿಸನ್ ಮಾಡಿಸಿ ಅವ್ರಿಗೆ UT ಥರ ಕೊಟ್ಟು ನಾನೇ ಮೊದಲಿಲ್ಲೇ ಏನು ಮಿಸ್ಟೇಕ್ ಐತಿ ಅಂಥೇಳಿ ಇಲ್ಲೇ ಓರಲ್ಲು ರೈಟಿಂಗು ಎರಡೂ ಕೇಳಿ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ತೀನಿ.
Map shows showing distribution of forest or The blue color is used for showing
Thematic map. Water bodies.
A compass is used
To find out main direction.
A scale is necessary
For a map.
Second main, answer the following. What are the three components of a map?
The three components of a map are direction, symbol, and distance.
What are the four cardinal directions?
The four cardinal directions are north, south, east, west.
What do you mean by the term the scale of the map?
The term the scale is ratio between the
paper ಕೊಡ್ತಾನೆ ಅರ್ಜಿ.
Distance of a map. Aunty, ಮುಗೀತು.
ಸೃಜನ ಸೌಜನ್ಯಳಿಗೆ ಪತ್ರವನ್ನು ಬರೆದಳು.
ಯಾರಿಗೆ ಮಿಠಾಯಿ ಎಂದರೆ ಇಷ್ಟ?
ಮಕ್ಕಳಿಗೆ ಮಿಠಾಯಿ ಎಂದರೆ ಇಷ್ಟ.
ಮಲ್ಲಜ್ಜಿ ಎಲ್ಲರೊಂದಿಗೆ ಹೇಗೆ ಮಾತನಾಡುತ್ತಾಳೆ?
ಮಲ್ಲಜ್ಜಿ ಎಲ್ಲರೊಂದಿಗೂ ನಗುತ್ತಾ ಮಾತನಾಡುತ್ತಾಳೆ.
ಮಲ್ಲಜ್ಜಿಯ ಕೋರ್ಟ್ನಲ್ಲಿ ವಕೀಲರ ಶುಲ್ಕ ಎಷ್ಟು?
ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಇಲ್ಲ.
ಸೃಜನನಿಗೆ ಮಲ್ಲಜ್ಜಿಯ ಮಲ್ಲಿಗೆ ಯಾವ ಲೋಕದಂತೆ ತೋರಿದೆ?
ಸೃಜನ ಮಲ್ಲಜ್ಜಿಗೆ ಜಾದೂ ಲೋಕದಂತೆ ತೋರಿದೆ.
ಮಲ್ಲಜ್ಜಿ ನಗುತ್ತಾ ಪ್ರೀತಿಯಿಂದ ಡ್ಯಾಶ್ ಕೊಡುತ್ತಾಳೆ.
ಮಿಠಾಯಿ.
ಅವರ ಡ್ಯಾಶ್ ಸಮೇತ ವಿವರಿಸಿ ಬಿಡುತ್ತಾಳೆ. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ಡ್ಯಾಶ್ ದೂರ ಮಾಡಿ ಬಿಡುತ್ತಾಳೆ.
ದೂರುಗಳನ್ನು.
ಇದರ ಬಾಗಿಲು ಸದಾ ಡ್ಯಾಶ್ ಇರುತ್ತದೆ.
ತೆರೆದೇ.
ಮಲ್ಲಜ್ಜಿಯ ಮಲ್ಲಿಗೆ ನನಗೆ ಒಂದು ಡ್ಯಾಶ್ ಇದ್ದಂತೆ.
ಜಾದು ಲೋಕ. ಪತ್ರವನ್ನು ಬರೆದನು.
ಸೃಜನ್ ಸೌಜನ್ಯಳಿಗೆ ಪತ್ರವನ್ನು ಬರೆದನು.
ಯಾರಿಗೆ ಮಿಠಾಯಿ ಎಂದರೆ ಇಷ್ಟ?
ಮಕ್ಕಳಿಗೆ ಮಿಠಾಯಿ ಎಂದರೆ ಇಷ್ಟ.
ಮಲ್ಲಜ್ಜಿ ಎಲ್ಲರೊಂದಿಗೂ ಹೇಗೆ ಮಾತನಾಡುತ್ತಾಳೆ?
ಮಲ್ಲಜ್ಜಿ ಎಲ್ಲರೊಂದಿಗೆ ನಗು ನಗುತ್ತಾ ಮಾತನಾಡುತ್ತಾಳೆ.
ಮಲ್ಲಜ್ಜಿಯ ಕೋರ್ಟಿನಲ್ಲಿ ವಕೀಲರ ಶುಲ್ಕ ಎಷ್ಟು?
ಮಲ್ಲಜ್ಜಿಯ ಮಲ್ಲಿಗೆ ವಕೀಲರ ಶುಲ್ಕ ಇಲ್ಲ.
ಸೃಜನಿಗೆ ಮಲ್ಲಜ್ಜಿಯ ಮಲ್ಲಿಗೆ ಯಾವ ಲೋಕದಂತೆ ತೋರಿದೆ?
ಸೃಜನ್ ಮಲ್ಲಜ್ಜಿಯ ಮಲ್ಲಿಗೆ ಜಾದು ಲೋಕದಂತೆ ತೋರಿದೆ.
ಮಲ್ಲಜ್ಜಿ
ಮಿಠಾಯಿ.
ಅವರ ಡ್ಯಾಶ್ ಸಮೇತ ವಿವರಿಸಿ ಬಿಡುತ್ತಾಳೆ.
ಜಟಕ.
ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಡ್ಯಾಶ್ ದೂರ ಮಾಡಿ ಬಿಡುತ್ತಾಳೆ.
ದೂರುಗಳು.
ಇದರ ಬಾಗಿಲು ಸದಾ ಡ್ಯಾಶ್ ಇರುತ್ತದೆ.
ತೋರಿದೆ.
ಮಲ್ಲಜ್ಜಿಯ ಮಲ್ಲಿಗೆ ನನಗೆ ಒಂದು ಡ್ಯಾಶ್ ಇದ್ದಂತೆ.
ಜಾದು ಲೋಕ.
ಅದು ಯಾರನ್ನು ಗೌರವಿಸುವ
ಪ್ರಾಕ್ಟೀಸ್ ಮಾಡೀನಿ ಅಂತ ಕಮೆಂಟ್ ಮೂಲಕ ಹೇಳ್ರಿ. ಇವಾಗ ಫ್ಲವರ್ ಪಲ್ಯ ಜೊತೆ ನಾನು ತೊಗರಿಬೇಳೆ ದಾಲ್ ಒಂದು ಮಾಡಿದೆ. ಯಾಕಂದ್ರೆ ಅದು ಒಂದೇ ಆಗಿತ್ತು ಪಲ್ಯ, ಮಧ್ಯಾಹ್ನಕ್ಕೆ ಅಂತೇಳಿ ದಾಲ್ ಮಾಡಿದೆ. ಅನ್ನಕ್ಕೂ ಚಪಾತಿಗೂ ಆಗುತ್ತೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿರಿ.
Thank you video ನೋಡಿದ್ದಕ್ಕೆ. ಲಾಸ್ಟ್ ಏನಿಲ್ಲ, ಈ ದಾಲ್ಗೆ ಕೊತ್ತಂಬರಿ ಹಾಕಿದ್ರೆ ಮುಗೀತು. ಧನ್ಯವಾದಗಳು ಎಲ್ರಿಗೂ.